10 ರೂಪಾಯಿ 4.
ಮಹಾರಥದೆಡೆಗೆ ಸಾಗಿ ಬರ್ತಾ ಶ್ರೀ ಸ್ವಾಮಿಯವರ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ನೀಡಲಾಗುವುದು.
10 ರೂಪಾಯಿ 4.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುಣಿಗಲ್ ತಾಲೂಕು ಯಡಿಯೂರಿನಲ್ಲಿರ್ತಕ್ಕಂಥ ಒಂದು ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿ ದನಗಳ ಜಾತ್ರೆ ನಡೀತಾ ಇದೆ. ಸದ್ಯಕ್ಕೆ ನಾನಿವತ್ತು ಶನಿವಾರ ಬಂದಿದ್ದೀನಿ, ಒಂದಷ್ಟು ರೈತರನ್ನ ಮಾತಾಡ್ತೀನಿ.
ಈ ಕಡೆಗೆ ಬರ್ರಲ್ಲ. ನಮ್ಮವೇ ಕಡೆ ಓರಿಗಳು ನಾವೇ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮ್ಮ ಹೇಳಿ, ನಮಸ್ತೆ ಹೇಳಿ. ನಮ್ಮ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಜಲ್ದಿಯಲ್ಲೇ ಬಂದಿದ್ದೀವಿ.
ಎಲ್ಲಿ ಬರುತ್ತೆ ಸರ್ ಅದು?
ಇಲ್ಲಿ ಯಡಿಯೂರು ಪಕ್ಕನೇ 1 ಕಿಲೋಮೀಟರ್ ಅಲ್ಲಿ.
ಯಡಿಯೂರು ಪಕ್ಕ 1 ಕಿಲೋಮೀಟ್ರಾ ಸರ್?
ಹೌದು, 1 ಕಿಲೋಮೀಟರ್.
ಈಗ ಜಾತ್ರೆ ಯಡಿಯೂರಲ್ಲಿ ದನಗಳ ಜಾತ್ರೆ ನಡೀತಾ ಇದೆ, ಏನನ್ಸುತ್ತೆ ನಿಮ್ಗೆ?
ಜನ ಜಾತ್ರೆ ನಡೀತಾ ಇದೆ. ಏನ್ ಸರ್, ಇದು ನಮ್ಗೆ ಒಳ್ಳೆ ಅನುಕೂಲ ಆಗ್ತದೆ, ಒಳ್ಳೆ ಅನುಕೂಲ ಆಗ್ತದೆ, ಒಳ್ಳೆ ವ್ಯವಸ್ಥೆ.
ಏನನ್ಸುತ್ತೆ? ಒಳ್ಳೆ ಅನುಕೂಲ. ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಇದು ನಾವು ವರ್ಷ ವರ್ಷ ಬರ್ತೀವಿ, ನಾವು ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷನೂ ಬರ್ತೀರಾ? ಈಗ ಎಷ್ಟೊತ್ತೆ ಎತ್ತುಗಳನ್ನ ಕಟ್ಟಿದ್ದೀರಾ, ಏರ್ಗಳನ್ನ?
ಇಲ್ಲಿ ನಮ್ಮ 3 ಜೋಡಿ, 3 ಜೋಡಿ, 3 ಜೋಡಿ.
ಎಷ್ಟು? 3 ಜೋಡಿ. ಇದೆಲ್ಲ ನಿಮ್ದೇನಾ?
ಹೌದು.
ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಆರಲ್ಲೂ ಕಡೆ.
ಇದು ಆರಲ್ಲೂ ಕಡೆಯಲ್ಲಾಗಿದೆ, ಕಡೆಯಲ್ಲು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 3.5 ಲಕ್ಷ ಹೇಳ್ತಾ ಇದೀವಿ.
3.5 ಲಕ್ಷ ಹೇಳ್ತಾ ಇದ್ದೀರಾ?
ಹೌದು. ಏಯ್,
ಎಲ್ಲ ಗದ್ದೆ ಉಳುಮೆ ಕೆಲಸ ಎಲ್ಲ ಮಾಡ್ತೀರಾ?
ಉಳುಮೆ ಗಾಡಿ ಎಲ್ಲ ಹೊಡಿತದ.
ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ನೀವು?
ಈಗ ನಾವು 3 ಕಮ್ಮಿ ಕೊಡಲ್ಲ, 3 ಕಮ್ಮಿ ಕೊಡಲ್ಲ.
3 ಕಮ್ಮಿ ಕೊಡಲ್ಲ. ಇದು
ಅವು 3.25 ಲಕ್ಷ.
ಏನಲ್ಲಾಗಿದೆ?
ಅವು ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಇದಕ್ಕೆಲ್ಲಾಗಿದೆ?
ಆ ಕಡೆ ಎಲ್ಲ ಆಗಿದೆ, ಈ ಕಡೆ ಎಲ್ಲ ಆಗಿಲ್ಲ.
ಇದಕ್ಕೇನಲ್ಲಾಗಿದೆ?
ಅದು ಎರಡಲ್ಲಾಗಿದೆ ಈಗ.
ಎರಡಲ್ಲಾಗಿದೆ.
ಹೌದು.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಫೈನಲ್ 3 ಲಕ್ಷದು, 3 ಲಕ್ಷ ಕಮ್ಮಿ ಕೊಡೋದು.
3 ಲಕ್ಷ, ಅದಕ್ಕಿಂತ ಕಡಿಮೆ ಇಲ್ಲ.
ಅವು ಬೆಳೆಯ ಮಾಡಿಲ್ಲವ, ಅವು ಉಳುಮೆ ಮಾಡ್ತಾರೆ.
ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ? ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ? ಏನು ಓರ್ಗಳ?
ಓರಿಕರು.
ಓರಿನಾ? ಇದು ಒಂಟಿನ?
ಇದು ಬೀಜ ಕರಿದು, ಇದು ಹಸು ಬೀಜ ಬೀಜರಿ.
ಇದು ಬೀಜದ್ದು. ಎಷ್ಟು ತಿಂಗಳು?
ಇದು 9 ತಿಂಗಳು ಕರು.
9 ತಿಂಗಳು ಕರು.
ಹಾ,
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಅವೆಲ್ಲ ಕಡೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು 1 ಲಕ್ಷ ಹೇಳ್ತಾ ಇದೀವಿ.
1 ಲಕ್ಷ ಹೇಳ್ತಾ ಇದ್ದೀರಾ?
ಹೌದು.
ಫೈನಲ್?
ಫೈನಲ್ ಒಂದು 5 ಹೆಚ್ಚು ಕಮ್ಮಿ.
ಹಾ, ಫೈನಲ್
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದ್ 5,000 ಹೆಚ್ಚು ಕಡಿಮೆ.
ಹೌದು.
ಇದು
ಅವು ಎರಡು ನಾಲ್ಕಲ್ಲು, ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 3.25 ಲಕ್ಷ, 3.25 ಲಕ್ಷ, ಕಡಿಮೆ ಇಲ್ಲ.
3 ಕಾಲು, ಕಡಿಮೆ ಇಲ್ಲ. ಈಗ ಎಲ್ಲ ಉಳುಮೆ ಎತ್ತುಗಳ ನಿಮ್ಮ ಹತ್ರ ಇರೋದು?
ನಮ್ಮ ಹತ್ರ ಎಲ್ಲ ಉಳುಮೆ.
ಉಳುಮೆ ಎತ್ತುಗಳು
ಅವು ಗಾಡಿ 6 ಹೊಡೆ ಇರುತ್ತೆ, ಏರ್ಕಟ್ಟೆ ಹೊಡೆ. ಹೌದು ಹೌದು.
ಎಲ್ಲ ಗಾಡಿ ಗಿಡಿ ಎಲ್ಲ ಹೊಡಿತೀರಾ? ಈಗ ಇದು ಬಿಟ್ರೆ ಬೇರೆ ಯಾವ್ದಾದ್ರು ಇದೆಯಾ ಕೊಡುವಂಥದ್ದು?
ಇಲ್ಲ ಇಲ್ಲ, ಕೊಡಲ್ಲ, ಕೊಡೋಲ್ಲ.
ಕೊಡುವಂಥದ್ದು ಯಾವ್ದಿಲ್ಲ. ಏನೇನ್ ಮೇವ್ ಹಾಕ್ತಾ ಇದ್ದೀರಾ?
ಇವಕ್ಕೆ ರವೆ ಬೂಸ, ಹಿಂಡಿ, ಚಕ್ಕೆ ಬೂಸ, ಕಡಲೆ ಹೊಟ್ಟು ಇವೆಲ್ಲ ಮೇವಕ್ಕೆ ಹಾಕ್ಬೇಕು.
ಎಲ್ಲ ಎಲ್ಲ ಹಾಕ್ತಾ ಇದ್ದೀರಾ?
ಅಕ್ಕಿ, ರವೆ ಎಲ್ಲ ಹಾಕ್ಬೇಕು ಇವಕ್ಕೆ.
ಹಾ, ಈಗ ಇದಕ್ಕೆ ಬೀಜದವರಿಗೆ ಇದಕ್ಕೆ ಹಾಲೇನಾದ್ರೂ ಹಾಕ್ತಾ ಇದ್ದೀರಾ?
ಬೀಜರಿಗೆ ಹೇಳಿ
ಹಾಲು, ಮೊಟ್ಟೆ?
ಹಾಲು ಹಾಕ್ಬೇಕು.
ಹಾಲು 2 ಲೀಟರ್.
ಡೈಲಿ 2 ಲೀಟರ್ ಹಾಲು ಹಾಕ್ಬೇಕು.
ಮೊಟ್ಟೆ?
ಬೆಳಿಗ್ಗೆ 2, ಸಾಯಂಕಾಲ 2.
ಮೊಟ್ಟೆ
ಮೊಟ್ಟೆ ಇಲ್ಲ, ಬರೀ ಹಾಲು ಮಾತ್ರ. ಈಗ ಇನ್ನು ಕರು ಎಲ್ಲ ಆಯ್ತು, ಇನ್ನು ಹಾಲು ಮಾಡಿದಲ್ಲ ಕರು ಇದು ಹಸಿನ ಮೇಲೆ ಬಿಡತಕ ಮೊಟ್ಟೆ ಹಾಕಲ್ಲ.
ಮೊಟ್ಟೆ ಏನ್ ಹಾಕಲ್ಲ, ಹಾಲು ಮಾತ್ರ. ಹಾ, ಹಂಗಾಗಿ Okay okay fine. Phone number ಹೇಳ್ತೀರಾ ತಮ್ಮದು ಫೋನ್ ನಂಬರು?
ಹೇಳಿ ಹೇಳ್ತೀವಿ. 9141583775.
Thank you.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಹೇಳಿ. ಶಿವಣ್ಣ ಅಂತ.
ಶಿವಣ್ಣ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವಿಲ್ಲಿ ಯಡಿಯೂರು ಹತ್ರ ಮುತ್ಸಂದ್ರ.
ಯಡಿಯೂರ್ ಹತ್ರ ಮುತ್ಸಂದ್ರ.
ಹಾಂ,
ಏನ್ ಅನ್ಸುತ್ತೆ ಸರ್ ದನಗಳ ಜಾತ್ರೆ?
ಏನು ಒಳ್ಳೆ ಒಳ್ಳೆ ದನಗಳೆಲ್ಲ ಸೇರಿದ್ದು, ಒಳ್ಳೆ ವ್ಯಾಪಾರ ನಡೀತು.
ಹಾ, ಓಕೆ.
ಹಾಂ,
ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ?
ನಾವೊಂದು 4 ಏರ್ ಹಾಕಿದ್ದು ಆಯಿತು.
ಮಾರಾಟ ಆಯ್ತಾ? ಮಾರಾಟ ಆಯ್ತಾ? ಎಷ್ಟು ಜೊತೆ ಮಾರಾಟ ಮಾಡಿದ್ರಿ?
ಒಂದು 4-5 ಜೊತೆ ಮಾರಿದ್ದೀವಿ.
ಈಗ ಇದು ಇದಾಗಿದೆಯಾ? ಇದು ಮಿಕ್ಕಿದೆಯಾ ಇದು?
ಇದು ಮೆಕ್ಕಿದೆ.
ಹಾ, ಹೌದಾ?
ಹಾಂ, ಇದಕ್ಕೆ 75,000 ಹೇಳ್ತೀವಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ? 75. ಏನೆಲ್ಲಾಗಿದೆ ಇದಕ್ಕೆ?
ಅಲ್ಲಾಗಿಲ್ಲ ಇನ್ನ.
ಅಲ್ಲಾಗಿಲ್ಲ, ಹಾಲಲ್ಗಳು.
ಹಾಂ ಹಾಂ ಹಾಂ,
ಇದು ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ?
ಹೆಗಲು ಈಗ ಹೊಸ ಹೆಗಲು.
ಹೊಸಗ್ಲು.
ಹಾಂ
ಒಟ್ನಲ್ಲಿ ಕೆಲಸ ಎಲ್ಲ ಟ್ರೈನಿಂಗ್ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ.
ಓಕೆ, ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ನೀವು ಒಂದು 65 ಮೇಲೆ.
65ರ ಮೇಲೆ ಬಿಡ್ತೀರಾ?
ಹಾಂ
ಓಕೆ, ಫೈನ್. ತಮ್ಮ ನಂಬರ್ ಹೇಳ್ತೀರಾ?
ಹೇಳಿ.
ಫೋನ್ ನಂಬರ್ ಹೇಳಿ. ಹಾಂ ಹಾಂ, okay okay, thank you
9945994115. Thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ತಿಮ್ಮೇಗೌಡ.
ತಿಮ್ಮೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ತುರೇಕೆರೆ ಹತ್ರ ಕೋಳಲ್ ಕಲ್ಕೆರೆ, ತುರೇಕೆರೆ ಹತ್ರ.
ತುರುವೇಕೆರೆ ಹತ್ರನಾ? ಸರ್, ಎಷ್ಟು ವರ್ಷದಿಂದ ಈ ಒಂದು ದನಗಳ ಜಾತ್ರೆಗೆ ಬರ್ತಾ ಇದ್ದೀರಾ ಅಲ್ಲಿ?
ನಾವೊಂದು 25-26 ವರ್ಷದಿಂದ ಬರ್ತಾ ಇದ್ದೀವಿ.
25ರಿಂದ 26 ವರ್ಷ.
26 ವರ್ಷ.
ಏನ್ ಅನ್ಸುತ್ತೆ ನಿಮ್ಗೆ ಮೊದ್ಲಿಂದನೂ ಜಾತ್ರೆ ಈಗ?
ಮೊದಲಿಂದಲೂ ಜಾತ್ರೆ ಪರವಾಗಿಲ್ಲ, ಮಾರ್ತೀವಿ, ಉಳಿದವ ವಾಪಸ್ ತಗೊಂಡೋಗ್ತೀವಿ, ಇವು ಆದವ ವ್ಯಾಪಾರ ಮಾಡಿ ಕೊಡ್ತಾ ಇರ್ತೀವಿ.
ಹಾ ಹಾ, ಈಗ ನಿಮ್ಗೆ ಟ್ರಾನ್ಸ್ಪೋರ್ಟ್ಗೆನೆ ಜಾಸ್ತಿ ಖರ್ಚಾಗುತ್ತೆ ಅಲ್ವಾ?
ಟ್ರಾನ್ಸ್ಪೋರ್ಟ್ ಖರ್ಚು ಬರುತ್ತೆ, ದನ ತುಂಬೋದು, ದನ ಲೋಡ್ ಖರ್ಚು ಜಾಸ್ತಿ ಬರುತ್ತೆ, ದನ ತುಂಬಿದಂಗೆ ಗಾಡಿಗೆ.
ಓಕೆ, ಈಗ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಇಲ್ಲಿ ನೀವು?
ಇಲ್ಲಿ ಒಂದು 8 ಜೊತೆ ತಂದಿದ್ದು.
8 ಜೊತೆ ತಂದಿದ್ರಾ? ಮಾರಾಟ ಆಗಿದೆಯಾ?
ಮಾರಾಟ ಆಗತ್ತೆ.
ಈಗ ಇದು ಏನೆಲ್ಲ ಆಗಿದೆ ಇದಕ್ಕೆ?
ಅವು ಹಾಲಲ್ಲು
ಹಾಲಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅವಕ್ಕೆ ನಾವು ಒಂದು ಹೊತ್ತು ಹೇಳ್ತಿದ್ವಿ.
ಒಂದು ಹೊತ್ತು ಹೇಳ್ತಾ ಇದ್ದೀರಾ? ಸುಳಿಸುದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಕರೆಕ್ಟ್ ಆಗವೆ.
ಹಾಲು ಎಷ್ಟು ಲೀಟರ್ ಆಗ್ತಾ ಇದ್ದೀರಾ ಇದಕ್ಕೆ?
ಹಾಲು ಡೈಲಿ 2 ಲೀಟರ್ ಹಾಲು ಕೊಡ್ತಾ ಇದ್ವಿ.
2-2 ಲೀಟರ್ ಕೊಡ್ತಾ ಇದ್ದೀರಾ? ಇದು ಹಾಲಲ್ಲ?
ಇವು ಹಾಲಲ್ಲೇ
ಇದಕ್ಕೂ 2-2 ಲೀಟರ್ ಹಾಲು ಕೊಡ್ತಾ ಇದ್ದೀರಾ?
ನಾವು ಇವಕ್ಕೂ 2 ಲೀಟರ್ ಹಾಲು ಹಾಕ್ತಾ ಇದ್ವಿ.
ಹಾಲು ಬಿಟ್ರೆ ಮೊಟ್ಟೆ ಏನಾರು ಕೊಡ್ತೀರಾ?
ಇಲ್ಲ ಮೊಟ್ಟೆ ಏನಿಲ್ಲ, ತಿಂಡಿ ಕೊಡ್ತಾ ಇದ್ದೀವಿ.
ಓಕೆ, ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 95 ಹೇಳ್ತಾ ಇದ್ದೀವಿ.
95. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಫೈನಲ್ ಅಂದ್ರೆ 85 ಕೊಡ್ತೀವಿ.
85ಕ್ಕೆ ಬಿಡ್ತೀರಾ? ಕುಂಟೆ ಗಿಂಟೆ ಎಲ್ಲ ಸ್ಟಾರ್ಟ್ ಮಾಡಿದ?
ಇಲ್ಲ ಬೇಸಾಯ ಮಾಡಿಲ್ಲ ಇವು ಕರುಗಳು, ಇನ್ನೂ ಹಾಲ್ಗರುಗಳು ಮಾಡ್ಸೇ ಇಲ್ಲ.
ಇನ್ನ ಒಂದು ಇನ್ನ ಮಾಡ್ಸೇ ಇಲ್ಲ, ಮಾಡ್ಸೇ ಇಲ್ಲ. ಓಕೆ, ಇದು ಹಾಂ ಒಂಟಿ ಕಟ್ಸೋ.
ಅದು ಒಂಟಿ ಜೊತೆ ಅದು ಕೊಟ್ಟ ಒಂದ ಊಟ ಇರಲ್ಲ ಅಂತ ಒಂಟಿ ಐತಿ.
ಹಾಂ, ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು 75 ಹೇಳ್ತಾ ಇದ್ದೀವಿ.
ಹಾಂ, ಏನೆಲ್ಲ ಆಗಿದೆ?
ಅದು ನಾಲ್ಕಲ್ಲು
ನಾಲ್ಕಲ್ಲು. ಈಗ ಫೈನಲ್ ಅಂದ್ರೆ ಎಷ್ಟಕ್ಕೂ ಬಿಡ್ತೀರಾ ಇದನ್ನ?
ಕೆಲಸ ಮಾಡೈತೆ. ಫೈನಲ್ ಒಂದು 65-68 ಕೊಡ್ತೀವಿ.
65ಕ್ಕೆ ಬಿಡ್ತೀರಾ? ಇದು ಒಂಟಿ ಅಲ್ವಾ?
ಹಾಂ, ಅದು ಒಂಟಿ.
ಎಷ್ಟು ತಿಂಗಳು ಕರು ಇದು?
ಅದು 55 ಹೇಳ್ತೀವಿ
55. ಎಷ್ಟು ತಿಂಗಳು ಕರು?
ಸರ್.
ಎಷ್ಟು ತಿಂಗಳು?
ಅದು ತಿಂಗಳು, ಅದು 8 ತಿಂಗಳು ಕರ.
8 ತಿಂಗಳು ಕರ. ಓರ್ಗರನ ಏನು ಕಡ್ಸ ಓರಿ?
ವಾರಿ
ಕೂಟ ಗೀಟ ಮಾಡ್ತೀರಲ್ಲ?
ಊಟ ಹಾಕ್ಬೇಕು, ಊಟ ಮಾಡ್ಬೇಕು.
ಕೂಟ ಹಾಕ್ಬೇಕು. ಈಗ ಇದ್ ಬಿಟ್ರೆ ಇಲ್ಲಿ ಇದನ್ನು ನಿಮ್ದನ?
ಅವು ನಮ್ಮದೇ.
ಇದೇನು ಹಾಲಲ್ಲಾಗಿದೆಯಾ?
ಅದು ಹಾಲಲ್ಲೇ.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಅವಕ್ಕೆ 1.35 ಹೇಳ್ತೀವಿ.
1.35 ಫೈನಲ್?
ಫೈನಲ್ 1.10 ಬರು ಕೊಡ್ತೀವಿ.
1.10ಕ್ಕೆ ಬಂದ್ರೆ ಬಿಡ್ತೀರಾ? ಇದು
ಅದು ಒಂಟಿ,
ಒಂಟೆ. ಇದು ಎಷ್ಟು ತಿಂಗಳು ಕರು ಇದು?
ಅದು ಒಂದು ವರ್ಷದ ಕರ.
ವರ್ಷದ ಕರ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅದಕ್ಕೆ 65 ಹೇಳ್ತೀವಿ.
65. ಇದು
ಅವು ಸಣ್ಣ ಹಾಲ್ಗರ,
ಎಷ್ಟು ರೇಟ್ ಹೇಳ್ತಾ ಇದ್ದೀರಾ?
ಇವು 55 ಹೇಳ್ತೀವಿ.
55. ಇದು ಒಂಟಿ ನಿಮ್ದೇನಾ?
ಹಾಂ, ಒಂಟಿವೆ.
ಇದೇನ್ ರೇಟ್ ಹೇಳ್ತಾ ಇದ್ದೀರಾ?
ಅದು 55 ಹೇಳ್ತೀವಿ.
55. ಓಕೆ, ಇಷ್ಟೆಲ್ಲ ಇದು ಮಾಡಿದಿರಲ್ವಾ? ಓ, ಇದು ನಿಮ್ದೇನಾ?
ಹಾಂ, ಅದು ನಮ್ಮದೇ.
ಇದೇನೆಲ್ಲ ಆಗಿದೆ? ಇದು ಹಾಲಲ್ಲ?
ಹಾಲಲ್ಲು.
ಏನ್ ರೇಟು?
ಅವು 1.10 ಹೇಳ್ತೀವಿ.
1.10. ಈಗ ಮನೆಯಲ್ಲಿ ನಿಮ್ಮ ಹತ್ರ ಯಾವಾಗ್ಲೇ ಬಂದ್ರು ಕೊಡೋಂತ ಎತ್ತುಗಳಿರುತ್ತಾ?
ಇದು ಇದ್ದೇ ಇರುತ್ತೆ, 2 ಜೊತೆ 3 ಜೊತೆ ಸಿಗ್ತವೆ.
2 ಜೊತೆ 3 ಜೊತೆ ಸಿಗುತ್ತೆ.
3 ಜೊತೆ ಇದ್ದೇ ಇರುತ್ತೆ.
ಈಗ ಇಲ್ಲಿ ಎಷ್ಟು ಜೊತೆ ವ್ಯಾಪಾರ ಮಾಡಿದ್ರೆ ಹೆಂಗಾದ್ರೆ?
ಇಲ್ಲಿ ಒಟ್ಟಿಗೆ ಒಂದು 8 ಜೊತೆ ಆಗಿವೆ.
8 ಜೊತೆ ವ್ಯಾಪಾರ ಮಾಡಿದ್ರಾ?
ಹಾಂ,
ಈಗ ಯಾವತ್ತು ಜಾತ್ರೆ ಕಿತ್ತೋಗೋದು? ಯಾವತ್ತು?
ಇವತ್ತು ಹೋಯ್ತೀವಲ್ಲ ಊರ ಕಡೆಗೆ, ಇವತ್ತು ಹೋಯ್ತೀವಿ.
ಇವತ್ತು ಹೋಯ್ತೀರಾ? ಈಗ ನಿಮ್ದು ಮುಖ್ಯ ಕಸಬು ವ್ಯವಸಾಯನಾ?
ವ್ಯವಸಾಯ ಇದು ಎರಡೇ, ವ್ಯವಸಾಯ ವ್ಯಾಪಾರ.
ವ್ಯವಸಾಯ ಮತ್ತೆ ಇದು ವ್ಯಾಪಾರ. ಮತ್ತೆ ಈಗ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಹಂಗಾದ್ರೆ?
ನಾವು ಘಾಟಿ, ಬೂಕ, ಚಂಡೂರ್ಪುರ, ಇನ್ನು ಸಿದ್ಧಗಂಗೆ, ಇನ್ನು ಮಾಗಡಿ, ಯಡಿಯೂರು ಇವೆಲ್ಲ ಬರ್ತೀವಿ.
ಹ್ಮ್ ಹಾ. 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 ಓಕೆ, ಇಲ್ಲೆಲ್ಲ ಹೋಗ್ತಾ ಇರ್ತೀರ.
ಹೋಗ್ತಾ ಇರ್ತೀವಿ.
ಇದು ಹತ್ರ ಜಾತ್ರೆನಾ ನಿಮಗೆ?
ಇದು ನಮಗೆ 45 ಕಿಲೋಮೀಟ್ರ್ ಇದು.
ಹಾಂ, ಒಟ್ಟಿನಲ್ಲಿ ಚೆನ್ನಾಗಿದೆ ಅನ್ಸುತ್ತಾ ವ್ಯವಸ್ಥೆ ಎಲ್ಲ?
ಚೆನ್ನಾಗಿದೆ, ಪರವಾಗಿಲ್ಲ, ಇಲ್ಲೇನಿಲ್ಲ, ಇಲ್ಲ ವ್ಯವಸ್ಥೆ ನೀರಿಂದ ಅಲ್ಲಿ ಎಲ್ಲದೂ ವ್ಯವಸ್ಥೆ ಚೆನ್ನಾಗೈತೆ.
ಓಕೆ,
ಮಠದಲ್ಲಿ ಊಟ ಕೊಡ್ತಾರೆ ದೇವಸ್ಥಾನದಲ್ಲಿ.
ಹಾಂ, ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9380806620.
Okay, thank you.
Thanks.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವೆಂಕಟೇಶ.
ವೆಂಕಟೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ನರಳಿಯಿಂದ, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಹಾಂ,
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಇವನ್ ಜಾತ್ರೆಗೆ?
ನಾವು ಒಂದು 3 ಜೊತೆ ತಂದಿದ್ದು.
ವ್ಯಾಪಾರ ಆಯ್ತಾ?
2 ಜೊತೆ ಆದ ಸರ್.
2 ಜೊತೆ ಆಯ್ತು.
ಹಾಂ,
ಇನ್ನ 3 ಜೊತೆ ಇದೆಯಾ?
ಇಲ್ಲ, ಇನ್ನೊಂದು ಜೊತೆ ಐತೆ ಸರ್.
ಒಂದ್ ಜೊತೆ ಇದೆಯಾ? ಇದೇನಾ?
ಹೌದಾ ಸರ್, ಇದೆ ಸರ್.
ಹಾ, ಓಕೆ. ಏನು ಹಾಲಲ್ಲ ಇದು?
ಹಾಲಲ್ಲ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
80,000 ಹೇಳ್ತಾರೆ.
80 ಫೈನಲ್?
ಹಾಂ, ಫೈನಲ್ ಏನೊಂದು 5,000 ಬಿಡ್ತೀವಿ ಸರ್.
ಓಕೆ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿದೆ ಸರ್.
ಓ, ಇದು ಕುಂಟೆ ಗಿಂಟೆ ಹೊಡೆದಿದ್ದೀರಾ?
ಒಬ್ಬ ಸುಮಾರಾಗಿ ಮಾಡೋ ಸರ್ ವ್ಯವಸಾಯ.
ಇದು ಇವೆಲ್ಲ ಬೇರೆಯವ್ರವ ನಿಮ್ಮವ್ವ?
ಅವ ನಮ್ಮ ಕಡೆ ಸರ್.
ರೇಟ್ ಗೊತ್ತಾ?
ರೈಟು ಅವು ಈಚೆ ಕಡೆದು 25,000 ಸರ್.
ಇದು ಒಂಟಿ 25 ಇದು?
25 ಸರ್.
ಹಾ, ಇದು
25. ಅವು 58.
58.
ಹಾಂ, ಅವು ಒಂದು ಆಗದೆ ಒಂದು ಆಗಿಲ್ಲ ಸರ್.
ಇದೇನಲ್ಲಾಗಿದೆ? ಒಂದ್ ಆಗೈತೆ, ಒಂದ್ ಆಗಿಲ್ಲ.
ಹಾಂ,
ಅದು ಲಾಸ್ಟ್ ಒಂಟಿ
ಅದು ಒಂಟಿ 35,000.
35.
ಹೌದು ಸರ್.
ಅದಕ್ಕೇನೆಲ್ಲ ಆಗೈತೆ?
ಅದು ಎರಡಲ್ಲ ಆಗೈತೆ.
ಎರಡಲ್ಲಾಗಿದೆಯಾ?
ಹೌದು ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರು ಇಲ್ಲ ಸರ್. 84 31 377 006.
ಹಾ, 84 31 377 06. Thank you.
ಗೌಡ್ರ ನಮಸ್ಕಾರ.
ಹಾಂ, ನಮಸ್ಕಾರ.
ತಮ್ಮ ಹೆಸರು?
ಕೆಂಪರಾಜು.
ಕೆಂಪರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು.
ಹಾಂ,
ಅಲ್ಲೇ ಪಕ್ಕ
ಪಕ್ಕ ಗೊರವನಹಳ್ಳಿ.
ಗೊರವನಹಳ್ಳಿ.
ಹಾಂ
ಈಗ ದನಗಳ ಜಾತ್ರೆ ನಡೀತಾ ಇದೆ ಯಡಿಯೂರಲ್ಲಿ, ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ, ನಮ್ಗೆ ಒಳ್ಳೇದು ಅನಿಸ್ತೈತೆ, ಒಳ್ಳೆ ಚೆನ್ನಾಗಿ ಸೇರೈತೆ ಜಾತ್ರೆ.
ಒಳ್ಳೇದನ್ಸುತ್ತಾ? ಹಾ, ಎಷ್ಟ್ ಜೊತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ರಿ?
5 ಜೊತೆ ಹಾಕೊಂಡ್ಬಂದಿದ್ವಿ.
5 ಜೊತೆ.
ಹ್ಞೂ, ವ್ಯಾಪಾರ ಆಯ್ತು.
ವ್ಯಾಪಾರ ಆಯ್ತಾ ಎಲ್ಲಾನು? ಎಷ್ಟ್ ಜೊತೆ ಆಯ್ತು?
3 ಜೊತೆ ಅದು, ಇನ್ನೊಂದು 2 ಜೊತೆ ಅವೆ.
ಇನ್ನೊಂದ್ 2 ಜೊತೆ. ಇದು ಒಂದ್ ಜೊತೆನಾ?
ಹಾಂ ಹಾಂ
ಇನ್ನೊಂದ್ ಜೊತೆ ಯಾವ ಕಡೆ ಇದೆ? ಅಲ್ಲಿದ್ಯಾ?
ಹಾಂ
ಓಕೆ. ಇದಕ್ಕೆ ಏನೆಲ್ಲ ಆಗಿದೆ?
ಹಾಂ,
ಏನ ಅಲ್ಲ, ಅಲ್ಲೇನಾಗಿದೆ?
ಅಲ್ಲಿ ಮಾಡಿಲ್ಲ ಸರ್.
ಇನ್ನ ಅಲ್ಲಿ ಮಾಡಿಲ್ಲ.
ಇಲ್ಲ.
ಕುಂಟೆ ಗಿಂಟೆ ಹೊಡಿಸ್ತಾ ಇದ್ದೀರಾ?
ಹ್ಞೂ ಹ್ಞೂ ಸರ್.
ಹೊಡಿಸ್ತಾ ಇದ್ದೀರಾ?
ಹ್ಞೂ,
ಈಗ ಎಷ್ಟು ಹೇಳ್ತಿದ್ದೀರಾ ರೇಟು?
1.25.
1.25. ಫೈನಲ್
ಫೈನಲ್ ಒಂದ್ರ ಮ್ಯಾಲೆ ಬಂದರೆ ಕೊಡ್ತೀವಿ ಸರ್.
ಒಂದ್ರ ಮೇಲೆ ಬಂದ್ರೆ ಕೊಡ್ತೀರಾ?
ಹ್ಞೂ ಹಾಂ, ಕರೆಕ್ಟಾಗಿ ಸರ್.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ? ಹೌದಾ?
ಹ್ಞೂ,
ಏನೇನ್ ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಇದಕ್ಕೆ ರಾಗಿ ಹುಲ್ಲು, ನೆಲ್ಲುಲ್ಲು, ಜೋಳದ ಕಡ್ಡಿ, ಬೂಸ, ಹಾಂ ಎಲ್ಲ ಹಾಕ್ತಾಯಿದ್ದೀವಿ ಸರ್.
ಜೋಳದ ಕಡೆ ಎಲ್ಲ ಹಾಕ್ತಾ ಇದ್ದೀರಾ? ಈಗ ಇನ್ನೊಂದ್ ಜೊತೆ ಆ ಕಡೆ ಇದೆಯಾ?
ಹ್ಞೂ ಸರ್.
ಯಾವ್ದು ಇಲ್ಲಿ ಕೂತಿ ಮಲಗಿದೆಯಲ್ಲ ಅದೇನಾ?
ಹಾಂ, ಮಲ್ಗಾವ ಸರ್ ಇವು.
ಏನೆಲ್ಲ ಆಗಿದೆ ಅದು?
ಅವು ಎರಡಲ್ಲಿ ನಾಲ್ಕಲ್ಲ ಸರ್.
ಎರಡಲ್ಲೂ ನಾಲ್ಕಲ್ಲ? ಏನ್ ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಇವು 1.35 ಹೇಳ್ತಾ ಇದ್ದೀವಿ ಸರ್.
1.35.
ಹಾಂ,
ಫೈನಲ್
ಫೈನಲ್ ಇವು 1.20 ಬರ್ಬೇಕು ಸರ್.
1.20 ಬರ್ಬೇಕಾ?
ಹ್ಞೂ,
ಕುಂಟೆ ಗಿಂಟೆ ಗದ್ದೆ ಕೆಲಸ ಮಾಡಿಸಿದ್ದೀರಾ?
ಎಲ್ಲ ಮಾಡಿದ್ದೀವಿ ಸರ್.
ಹಾ, ಉಳುಮೆ ಎಲ್ಲ ಮಾಡಿದ್ದೀರಾ?
ಹಾಂ, ಎಲ್ಲ ಮಾಡಿದ್ದೀವಿ ಸರ್.
ಸ್ವಲ್ಪ ರ್ಯಾಶ್ ಅನ್ಸುತ್ತೆ.
ಇಲ್ಲ ಸರ್, ಚೆನ್ನಾಗಿ ಬರ್ತದೆ.
ಚೆನ್ನಾಗವೆ. ಏನ್ ರೇಟ್ ಹೇಳ್ತಿದ್ರ ಅಂದ್ರೆ?
1.35 ಸರ್.
ಫೈನಲ್
ಫೈನಲು 1.20 ಬಂದರೆ ಕೊಡ್ತೀವಿ ಸರ್.
1.20 ಬಂದ್ರೆ ಕೊಡ್ತೀರಾ?
ಹ್ಞೂ
ಸರಿ ಆಯಿತು, ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
ಹಾಂ, ಹೇಳ್ತೀನಿ ಸರ್.
ಹೇಳಿ.
99 00 15 85 79.
ಹಾಂ ಹಾಂ, okay okay okay, thank you. ಬನ್ನಿ ಬನ್ನಿ ಬನ್ನಿ.